ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದ ಹೆಣ್ಣೂರು ವಾರ್ಡ್ ಇಪ್ಪತ್ಮೂರು ಶಿವರಾತ್ರಿ ಹಬ್ಬದ ಪ್ರಯುಕ್ತ Thiruvannamalai ದೇವಸ್ಥಾನದಿಂದ ವಿಶೇಷವಾಗಿ ಶಿವಲಿಂಗ ರುದ್ರಾಕ್ಷಿ ಪ್ರಸಾದವನ್ನು ವಿಶೇಷವಾಗಿ ಪೂಜೆ ಸಲ್ಲಿಸಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಸೋಮೇಶ್ವರ ದೇವಾಲಯ ಹಾಗೂ ಹೆಣ್ಣೂರು ಗ್ರಾಮದ ಸುತ್ತಮುತ್ತಲ ದೇವಸ್ಥಾನಗಳಲ್ಲಿ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಚಿವರಾದ ಕೆಜೆ ಜಾರ್ಜ್ ಮಾರ್ಗದರ್ಶನದಲ್ಲಿ ಹೆಣ್ಣೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಎಚ್ ಎಂ ಪುಲ್ಕೇಶಿ ಹಾಗೂ ವಾರ್ಡ್ ಅಧ್ಯಕ್ಷರು, ಹಿರಿಯ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕದ ಪದಾಧಿಕಾರಿಗಳು, ಸ್ಥಳೀಯ ನಿವಾಸಿಗಳು, ಪದಾಧಿಕಾರಿಗಳು ದೇವರ ಕೃಪೆಗೆ ಪಾಲ್ಗೊಂಡು ವಿಶೇಷ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಸಮಸ್ತ ನಾಡಿನ ಜನತೆಗೆ ಹಾಗೂ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ತಿಳಿಸಿದರು.
ಮಹಾಶಿವರಾತ್ರಿ ವಿಜೃಂಭಣೆಯಿಂದ ದೇಶದ ನಡೀತಾ ಇದೆ, ಮುಂಭಾಗದಲ್ಲೂ ಸಹ ನಡೀತಾ ಇದೆ. ಇವತ್ತು ಅನೇಕ
ರಾತ್ರಿ ಹಬ್ಬ ಅಂತಕ್ಕಂಥದ್ದು ಶಿವನಿಗೆ ರಾತ್ರಿ ಪೂಜೆ ಮಾಡ್ತಕ್ಕಂಥ ದಿನ. ಈ ದೇಶದ ಉದ್ದಗಲಕ್ಕೂ ಎಲ್ಲ ನಾಗರಿಕರು, ರೈತರು ಎಲ್ಲ ಕೂಡ ಸುಭಿಕ್ಷ ಆಗಿರಬೇಕು. ಈ ಭಾಗದ ಯಾವುದೇ ಜಾತಿ, ಯಾವುದೇ ಧರ್ಮ ಈ ದೇಶಕ್ಕಿಲ್ಲ, ನಾವೆಲ್ಲ ಕೂಡ ಭಾರತಾಂಬೆಯ ಮಕ್ಕಳು ಅಂತ ಹೇಳಿ ಶಿವನ್ನ ಆರಾಧನೆ ಮಾಡ್ತಕ್ಕಂಥ ದಿನ ಇವತ್ತು. ನಮ್ಮ ಸರ್ವಜ್ಞ ನಗರ ಕ್ಷೇತ್ರದಲ್ಲಿ ಅನೇಕ ದೇವರುಗಳಲ್ಲಿ, ಶಿವಾಲಯಗಳಲ್ಲಿ ಪೂಜೆ ನಡೀತಾ ಇದೆ. ಎಲ್ಲ ಕಡೆ ಶಿವಾಲಯಗಳಿಗೆ ಹೋಗಿ ದರ್ಶನ ಕೊಟ್ಕೊಂಡ್ ಬರ್ತಾ ಇದ್ದೀರಿ. ಅದೇ ಅದೇ ರೀತಿ ನಮ್ಮ ಊರಿನ ಹೆಣ್ಣೂರಿನ ಒಂದು ಸಾವಿರಾರು ವರ್ಷಗಳ ದೇವಸ್ಥಾನ ಇದು ಸೋಮೇಶ್ವರ ದೇವಸ್ಥಾನ. ಇದಕ್ಕೂ ಕೂಡ ನಾವು ಭೇಟಿ ಕೊಟ್ಟು ಇವತ್ತು ಈ ದೇಶದ ಜನರಿಗೆ, ಈ ಊರಿನ ಜನತೆಗೆ ಮತ್ತು ಈ ರಾಜ್ಯದ ಜನತೆಗೆ, ಸರ್ವಜ್ಞ ಜನತೆಗೆ ಎಲ್ರಿಗೂ ಕೂಡ ಶುಭ ಹಾರೈಕೆ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಅನೇಕ ಉಡುಗೊರೆ ನೀಡಿದ್ದೀರಾ ದೇವಸ್ಥಾನಗಳಲ್ಲಿ, ಏನ್ ಸರ್ ಇದು?
ನಮಗೇನು ಉಡುಗೊರೆ ಅಂತಕ್ಕಂಥದ್ದಿಲ್ಲ. ಈ ದೇವರ ಪ್ರಸಾದ ಕೊಡ್ತಕ್ಕಂಥ ವಿಚಾರದಲ್ಲಿ ಎಲ್ಲ ಆಚೆ ಇದು ಚೆಲ್ತಾರೆ ಅಂತೇಳಿ ಎಲ್ಲರಿಗೂ ಶಿವಲಿಂಗ ಮತ್ತೆ ರುದ್ರಾಕ್ಷಿ ಮಾಲೆ ಮತ್ತೆ ಇದರಿಂದ ಬ ತ್ರಿಣಮಾಲೆಯಿಂದ ಬಂದಿರತಕ್ಕಂಥ ಪ್ರಸಾದವನ್ನ ಜನರಿಗೆ ಕೊಡ್ತಾ ಇದ್ದಾರೆ.
ಯಾವ್ಯಾವ ದೇವಸ್ಥಾನದಲ್ಲಿ ಈ ಭಾಗದಲ್ಲಿ ವಿತರಣೆ ಮಾಡಿದ್ದಾರೆ
ಈ ದೇವಸ್ಥಾನದಲ್ಲಿ ಎಲ್ಲ ಎಲ್ಲ ಶಿವನ ದೇವಸ್ಥಾನಗಳಲ್ಲಿ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಶಿವನ ದೇವಸ್ಥಾನಗಳಲ್ಲಿ ಮಾತ್ರ ಇದನ್ನ ವಿತರಣೆ ಮಾಡ್ತಾರೆ.
ಸರ್? ಇವತ್ತು ಅನೇಕ ಭಾಗಗಳಲ್ಲಿ ಪುಲಿಕೇಶನ್ ಅವರು ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಇವತ್ತು ನೀವು ಕಾಂಗ್ರೆಸ್ ಹಿರಿಯ ಮುಖಂಡರಾಗಿ ಏನ್ ಹೇಳ್ತೀರಾ ಸರ್?
ಮೊದಲನೇದಾಗಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲಾ ಜನರು ಸುಭಿಕ್ಷವಾಗಿ, ಸಂತೋಷವಾಗಿ, ಸರ್ವೇ ಜನ ಸುಖಿನೋ ಭವ ಅಂತ ಇವತ್ತು ಶಿವನ ಧ್ಯಾನ ಮಾಡೋದ್ರ ಮುಖಾಂತರ, ಶಿವರಾತ್ರಿ ಹಬ್ಬ ಮಾಡೋದ್ರ ಮುಖಾಂತರ ಜನ ದೇಶಾದ್ಯಂತ ಅಣಿಯಾಗಿದ್ದಾರೆ. ಈಗ ಸ್ಥಳೀಯ ಮಟ್ಟಕ್ಕೆ ಇವತ್ತು ನಮ್ಮ ಪುಲಕೇಶಿ ಅವರು ಇವತ್ತು ಏನು Thiruvannamalaiಯಿಂದ ಅದು ಶಿವನ ಪ್ರಸಾದ ತಂದು ಪ್ರತಿಯೊಬ್ಬರಿಗೂ ಇಲ್ಲಿ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಪ್ರಸಾದ ಸಿಕ್ಕಲಿ, ಎಲ್ಲರಿಗೂ ಸರ್ವ ಮಂಗಳ ಮಾಡ್ಲಿ ಅಂತ ಹೇಳಿ ಉದ್ದೇಶದಿಂದ ಇವತ್ತು ಪ್ರಸಾದ ಹಂಚಿದ್ದಾರೆ. ಈಗ ಸ್ಥಳೀಯ ಮಟ್ಟದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಕೆ ಜೆ ಜಾರ್ಜ್ ಸಾಹೇಬರು ಈ ಕ್ಷೇತ್ರಕ್ಕೆ ಬಂದಾಗ್ಲಿಂದ ಹಲವಾರು ಅಭಿವೃದ್ಧಿ ಕಾರ್ಯಗಳು ಯಥೇಚ್ಛವಾಗಿ ಮಾಡಿದ್ದಾರೆ. ಎಷ್ಟು ಯಥೇಚ್ಛವಾಗಿ ಮಾಡಿದ್ದಾರೆ ಅಂದ್ರೆ ಯಾವುದೇ ಸಮಸ್ಯೆ ಇಲ್ಲಿಲ್ಲ, ಅಷ್ಟು ನೀಟಾಗಿ ಮಾಡಿದ್ದಾರೆ. ಕಾರ್ಯಕರ್ತರು ಕೂಡ ಅದೇ ರೀತಿ ಅವ್ರ ಜೊತೆಯಲ್ಲಿ ಬೆನ್ನೆಲುಬಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಪುಲಕೇಶಿ ಇರ್ಬೋದು, ವಾರ್ಡ್ ಅಧ್ಯಕ್ಷರಾದಂಥ ಸೈಯದ್ ಅಕ್ರಮ್ ಅವರು, ಕಲೀಮು, ನಮ್ಮ ಎಲ್ಲ ಮುಖಂಡರುಗಳು ಆ, ಅವ್ರ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತು ಪಕ್ಷದ ಪರವಾಗಿ, ಪಕ್ಷದ ಸಿದ್ಧಾಂತದ ಪರವಾಗಿ ನಾವು ಚುನಾವಣೆ ಈ ಬರುವಂತ ಜಿ ಬಿ I ಚುನಾವಣೆ ಎಲ್ಲ ಸೀಟುಗಳು ಗೆಲ್ಲೋದಕ್ಕೆ ನಾವೆಲ್ಲ ಸ ಒಗ್ಗಟ್ಟಾಗಿ ಕೆಲಸ ಮಾಡಿ.